cyber crime ಅಂದ್ರೆ ಏನು?
ಈ ಬೆಂಗಳೂರಲ್ಲಿ ನೀರಿನ ಸಮಸ್ಯೆ ಇದ್ದರೂ ಕೂಡ ಜನಕ್ಕೆ ಇಂಟರ್ನೆಟ್ ಸಿಗದೇ ಇದ್ರೆ ಅದಕ್ಕಿಂತ ಜಾಸ್ತಿ ಎಲ್ಲರೂ ಚಡಪಡಿಸ್ತಾರೆ. ವೈಯಕ್ತಿಕ ಮಾಹಿತಿಗಳು ಅವ್ರಿಗೆ ಗೊತ್ತಾಯಿತು ಅಂತಂದರೆ ನಿಮ್ಮ ಎಲ್ಲೆಲ್ಲಿ ಏನೇನು ಇಟ್ಟಿದ್ದೀರೋ ಎಲ್ಲನೂ ಹೋಗ್ಬಿಡುತ್ತೆ. ಸದ್ಯದ ಪರಿಸ್ಥಿತಿಲಂತೂ ಅವರು ಒಂದು 10 ಹೆಜ್ಜೆ ಮುಂದೆ ಇದ್ದಾರೆ ಅಂತ ಹೇಳ್ಬೋದು. ಸೀನಿಯರ್ ಪರ್ಸನ್ಗೆ ಅವರ ಮಗನ ಥರ ಯಾರೋ ಫೋನ್ ಮಾಡಿಬಿಟ್ಟು ಅರ್ಜೆಂಟಾಗಿ ದುಡ್ಡು ಹಾಕಬೇಕು ಈ ಒಂದು ನಂಬರ್ಗೆ ಅಂತ ಹೇಳಿ ಅವರು ನಿಮ್ಗೆ ಯಾವುದೋ ಒಂದು KYC ಇದರ ಥರ ಬರ್ಬೋದು, ಅಥವಾ ಈ ಒಂದು ಲಿಂಕ್ ಕ್ಲಿಕ್ ಮಾಡಿ ನಿಮ್ಮದೆಲ್ಲ ಅಪ್ಡೇಟ್ ಮಾಡಬೇಕು ಅಂತ ಹೇಳಿ ಬರ್ಬೋದು, OTP ಕೇಳ್ಬೋದು.
ಹ್ಮ್
ನಿಮ್ಮ ಅಕೌಂಟಿಂದ ದಿನಕ್ಕೆ 10,000 ರೂಪಾಯಿವರೆಗೂ ಡ್ರಾ ಮಾಡ್ಬೋದು, ನಿಮ್ಗೆ ಗೊತ್ತೇ ಆಗಲ್ಲ, ಯಾಕಂದರೆ OTPನೂ ಬರಲ್ಲ ಆವಾಗ.
ಹ್ಮ್ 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 ಸತ್ಯನಾ ಸರ್, ಆಧಾರ್ ಅಂಡ್ ಪಾನ್ ಸೋರಿಕೆ ಆಗಿರೋದು?
ಅದೆಲ್ಲ ತುಂಬ ಹಳೇದು, ಅದೆಲ್ಲ ಆಗೋಗಿರೋದು.
ಹ್ಮ್ ಹ್ಮ್
ಇದು ಒಂಥರ ಬಲೆ ಹಾಕಿ ಮೀನು ಹಿಡ್ದಂಗೆ. ಅವರಿಗೆ ಅಮೌಂಟ್ ಸಣ್ಣದಾಗಿದ್ರೂ ಕೂಡ ಪರವಾಗಿಲ್ಲ, ಜಾಸ್ತಿ ಜನನ ಹಿಡಿತಾರೆ. ಈ cyber crime ಆಗೋದೆಲ್ಲ ನಮ್ಮಿಂದನೇ.
ಹ್ಮ್ ನಮಸ್ಕಾರ, mirror kannada ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು bindiyakashyap. ಇತ್ತೀಚೆಗೆ ನಾವು ನೋಡ್ತಿರುವಂತಹ ಸಾಮಾನ್ಯವಾದ ಒಂದು ದೊಡ್ಡ ಸ್ಕೇರಿಯೆಸ್ಟ್ ಥಿಂಗ್ ಏನು ಅಂದ್ರೆ cyber crime ರೇಟ್ಸ್ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಗಿದೆ. ಫೋನ್ ಹ್ಯಾಕ್ ಆಗ್ಬಿಡತ್ತೆ, ಫೇಸ್ಬುಕ್ ಹ್ಯಾಕ್ ಆಗ್ಬಿಡತ್ತೆ, ಇನ್ಸ್ಟಾಗ್ರಾಮ್ ಹ್ಯಾಕ್ ಆಗ್ಬಿಡತ್ತೆ, ಬ್ಯಾಂಕ್ ಅಕೌಂಟೇ ಹ್ಯಾಕ್ ಆಗ್ಬಿಡತ್ತೆ. ಯಾಕೆ ಹಿಂಗಾಗತ್ತೆ? ಇದಾಗದಿರೋ ತರ ನಾವ್ ಏನ್ ಮಾಡಬಹುದು? ಗೊತ್ತಿದ್ದು ಗೊತ್ತಿದ್ದು ನಾವು ಮೋಸ ಹೋಗ್ತಾ ಇದೀವಿ. ಇದರಿಂದ ಹೊರಗ್ ಬರೋದು ಹೇಗೆ, ಇದನ್ನ ತಡೆಯೋದು ಹೇಗೆ? ಸಾಕಷ್ಟು ವಿಚಾರಗಳು ಇವತ್ತು ನಾವು ಚರ್ಚೆ ಮಾಡೋಣ. ನಮ್ಮ ಜೊತೆ ಇವತ್ತು ಒಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ, ಡಾಕ್ಟರ್ Vinod Krishna ಸರ್. ಇವರು PS ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದಾರೆ. ಅವರನ್ನ ಮಾತಾಡ್ಸೋಣ, ಸಾಕಷ್ಟು ಇನ್ಫಾರ್ಮೇಶನ್ ಕೇಳೋಣ ಈ ರಿಲೇಟೆಡ್. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, First class.
ಹೇಗಿದ್ದೀರಿ ಸರ್? ನೀವು ಫಸ್ಟ್ ಕ್ಲಾಸ್ ಆಗಿದ್ದೀರಾ, ಆದ್ರೆ ಕ್ರೈಮ್ ರೇಟ್ಸ್ ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತದೆ. So first thing, cyber crime ಅಂದ್ರೆ ಏನು?
ಈಗ ನಾವು ನಮ್ಮ ಡೇ ಟು ಡೇ ಆ್ಯಕ್ಟಿವಿಟೀಸ್ ಏನಿದೆ, ಬೆಳಿಗ್ಗೆ ಎದ್ದಾಗಿಂದ ನಾವು ಫೋನಲ್ಲೇ ಸ್ಟಾರ್ಟ್ ಆಗುತ್ತೆ. ಈಗ ನಮಗೆ ಈ ಬೆಂಗಳೂರಲ್ಲಿ ನೀರಿನ ಸಮಸ್ಯೆ ಇದ್ದರೂ ಕೂಡ ಜನಕ್ಕೆ ಇಂಟರ್ನೆಟ್ ಸಿಗದೇ ಇದ್ದರೆ ಅದಕ್ಕಿಂತ ಜಾಸ್ತಿ ಎಲ್ಲರೂ ಚಡಪಡಿಸ್ತಾರೆ. ಸೊ ನೆಟ್ ಕನೆಕ್ಷನ್ ಎಲ್ರಿಗೂ ಬೇಕು. ಈಗ ಇತ್ತೀಚೆಗೆ ನಮಗೇನಾಗಿದೆ ಅಂದರೆ ಡೇಟಾ ಕನೆಕ್ಟಿವಿಟಿ ಮತ್ತು ಅದರದ್ದು ಓವರಾಲ್ ಕಾಸ್ಟ್ ತುಂಬಾ ಕಮ್ಮಿ ಆಗೋಗಿರೋದ್ರಿಂದ ಎಲ್ಲರೂ 24 ಗಂಟೆ ಇಂಟರ್ನೆಟ್ ಕನೆಕ್ಟ್ ಆಗೇ ಇರ್ತಾರೆ. ಮತ್ತು ಹೆಚ್ಚಾಗಿ ಎಲ್ಲರಿಗೂ ಮೊಬೈಲ್ ಕೈಯಲ್ಲಿ ಇರಲೇಬೇಕಾಗುತ್ತೆ. ಸೊ ನಾನು ಅದಕ್ಕೆ ಒಂದು ಇದಾಗಿ ಹೇಳೋದು ಅಂತಂದರೆ, ಈಗ ಅಂಗೈಯಲ್ಲೇ ಅಂತರ್ಜಾಲ ಇಟ್ಕೊಂಡ್ರೆ ಅದರ ಅಪಾಯದ ಅರಿವಿದೆಯಾ ಅಂತ.
ಹ್ಮ್
ಸೊ ಜನಗಳಿಗೆ ಏನಾಗ್ಬಿಡುತ್ತೆ, ಯೂಸ್ ಮಾಡ್ತಾ ಇರ್ತೀವಿ ನಾವು, ಆದರೆ ಕೆಲವೆಲ್ಲ ಅದರಲ್ಲಿ ಆ ಫೈನಲ್ ಡೀಟೇಲ್ಸು ಅಥವಾ ಅದರ ಥ್ರೆಟ್ಗಳು ಗೊತ್ತಿರಲ್ಲ.
ಸೊ ಅದ್ರ ಬಗ್ಗೆ ಜಾಸ್ತಿ ಜನಕ್ಕೆ ನಾವು ತಿಳಿಸ್ಕೊಡೋದು, ಅಂದರೆ ಅರಿವು ಮೂಡಿಸೋ ಅಂಥ ಒಂದು ಕಾರ್ಯಕ್ರಮಗಳು ನಿಜಕ್ಕೂ ಶ್ಲಾಘನೀಯ, ಮೋಸ್ಟ್ welcome.
Cyber crimes ಅಂದ್ರೆ ಈ ಆಂಡ್ರಾಯ್ಡ್ ಮೊಬೈಲಲ್ಲೂ ಮೋಸ ಆಗತ್ತೆ.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
8861 600 600.
ನಮ್ಮ ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾಗಳಿಗೆ ಎಲ್ಲರ ಹತ್ರನೂ ಇದೆ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಬ್ಲಾ ಬ್ಲಾ ಬ್ಲಾ, ಅದರಿಂದಾನು ಮೋಸ ಆಗುತ್ತೆ. ಈಗ ಯಾರೋ ಫೋನ್ ಮಾಡ್ತಾರೆ, OTP ಕೇಳ್ತಾರೆ, ಈ ಥರ ಸಾಕಷ್ಟಿದೆ. ಇನ್ನು ಯಾವ್ಯಾವ ರೀತಿಯ ಮೋಸಗಳಾಗುತ್ತೆ ಸೈಬರ್ ಕ್ರೈಮಲ್ಲಿ?
ಇದರಲ್ಲಿ ಈಗ ನಮ್ಮ ದಿನನಿತ್ಯದ ವ್ಯವಹಾರ ಎಲ್ಲನೂ ನಾವು ಆಲ್ಮೋಸ್ಟ್ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದೀವಿ. ಆಗಲೇ ಹೇಳ್ದಂಗೆ ಮೊಬೈಲ್. ಮೊದಲೆಲ್ಲ ಆದರೆ ಈಗ ನಿಮಗೆ ಕಳ್ಳತನ ಇರ್ಬೋದು, ದರೋಡೆ ಇರ್ಬೋದು, ಅಥವಾ ಪಿಕ್ ಪಾಕೆಟ್ ಇರ್ಬೋದು. ನೀವೆಲ್ಲರೂ ಹೋಗ್ತಿರುವಾಗ ನಿಮ್ಮ ಮೇಲೆ ಗಡಿಸೋ ಅಂಥದ್ದು, ಜನ ನಿಮ್ಮನ್ನು ಅಡ್ಡ ಹಾಕಿ ಚಾಕು ತೋರಿಸಿನೋ ಏನೇನೋ ಒಂದು ಮಾಡಿಯೋ ನಿಮ್ಮ ಹತ್ರ ಏನಿದೆಯೋ ಅದನ್ನು ಕಿತ್ಕೊಂಡು ಹೋಗ್ತಾಯಿದ್ರು. ಬಟ್ ಈಗ ತಂತ್ರಜ್ಞಾನ ಬಂದಿರೋದ್ರಿಂದ ನಮ್ದು ಏನಾಗೋಗಿದೆ, ಎಲ್ಲನೂ ನಾವು ಅಂಗೈಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಸೊ ನಿಮ್ಮ ಒಂದು ಸತಿ ನಿಮ್ಮ ಒಂದು ಲೂಪ್ ಹೋಲ್ ಅವ್ರಿಗೆ ಸಿಕ್ತು ಅಂತಂದರೆ, ನಿಮ್ಮ ವೈಯಕ್ತಿಕ ಮಾಹಿತಿಗಳು ಅವ್ರಿಗೆ ಗೊತ್ತಾಯಿತು ಅಂತಂದರೆ, ನಿಮ್ಮ ಎಲ್ಲೆಲ್ಲಿ ಏನೇನು ಇಟ್ಟಿದ್ದೀರೋ ಎಲ್ಲನೂ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಸೈಬರ್ ಕ್ರೈಮಲ್ಲಿ ಈಗ ನೀವು ಹೇಳಿದ್ರಲ್ಲ, ಅದಷ್ಟೇ ಅಲ್ಲದೆ ಇನ್ನೂ ಬೇಕಾದಷ್ಟು ಹೊಸ ಹೊಸ ಥರದ ಏನು ಕುತಂತ್ರಗಳನ್ನ ಇವರು ಸೈಬರ್ ಕ್ರಿಮಿನಲ್ಸ್ ಮಾಡ್ತಾ ಇರ್ತಾರೆ. ಸೊ ಅವರನ್ನು ಅವರು ಈಗ ಸದ್ಯದ ಪರಿಸ್ಥಿತಿಲಂತೂ ಅವರು ಒಂದು 10 ಹೆಜ್ಜೆ ಮುಂದೆ ಇದ್ದಾರೆ ಅಂತ ಹೇಳ್ಬೋದು, ಯಾರು ಕಾನೂನು ಪಾಲಿಸೋರ್ಗಿಂತ.
ಓಕೆ. ಹ್ಮ್
ಸೊ ಅವರು ನಮಗಿಂತ ಒಂದು 10 ಇದು ಜಾಸ್ತಿ ಯೋಚನೆ ಮಾಡಿರ್ತಾರೆ. ಏನೇ ಬರೋದ್ರಲ್ಲೂ ಕೂಡ ಯಾವುದೇ ಹೊಸ ಒಂದು ತಂತ್ರಜ್ಞಾನ ಜನಗಳ ಉಪಯೋಗಕ್ಕೆ ಬರ್ತಾ ಇದೆ ಅಂತಂದಾಗ ಅದನ್ನು ಹೇಗೆ ಎನ್ಕ್ಯಾಶ್ ಮಾಡ್ಕೋಬೇಕು ಅಂತ ಅವ್ರಿಗೆ ಆಲ್ರೆಡಿ ಅವರು ಅದನ್ನು ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ.
ಓಕೆ.
ಸೊ ಇವಾಗ ಫಾರ್ ಎಕ್ಸಾಂಪಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಇತ್ತೀಚೆಗೆ ನಾನು ಓದ್ತಾ ಇದ್ದೆ, ಒಬ್ಬರು ಯಾರಿಗೋ ಸೀನಿಯರ್ ಪರ್ಸನ್ಗೆ ಅವರ ಮಗನ ಥರ ಯಾರೋ ಫೋನ್ ಮಾಡಿಬಿಟ್ಟು ಅರ್ಜೆಂಟಾಗಿ ದುಡ್ಡು ಹಾಕಬೇಕು ಈ ಒಂದು ನಂಬರ್ಗೆ ಅಂಥೇಳಿ ಅವರು 2-3 ಲಕ್ಷ ರೂಪಾಯಿ ಏನೋ ಒಟ್ಟು 2 ಲಕ್ಷ ಅವ್ರು ಹಾಕಿದ್ರಂತೆ.
ಹ್ಮ್ ಹ್ಮ್
ಆಮೇಲೆ ಇನ್ನು 50-50 ಸಾವಿರ ಅವರ ಸ್ನೇಹಿತರ ಹತ್ರ ಹಾಕಕ್ಕೆ ಹೇಳಿ ಆ ನಂಬರ್ಗೆ ಹಾಕಿ ನೋಡಿದ್ರೆ ಅವ್ರ ಮಗ ಕಾಲೇ ಮಾಡಿಲ್ಲ.
ಅಂದ್ರೆ ಅವ್ರ ಮಗನ ವಾಯ್ಸ್ ತರ.
ಸೊ ವಾಯ್ಸನ್ನು,
ಓಕೆ.
ಸೊ ಇದು ಕೂಡ ಸೈಬರ್ ಕ್ರೈಮ್ಗೆ ಬರುತ್ತೆ. cyber crime ಅಂತಂದರೆ ಈಗ ನೀವು ನಿಮ್ಮ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟ್ರಲ್ಲೋ ಅಥವಾ ಮೊಬೈಲಲ್ಲಿ ಏನೋ ಮಾಡುವಾಗಲೇ ನಿಮ್ಮಿಂದನೇ ಹೋಗಬೇಕು ಅಂತಲ್ಲ. ಸೊ ನಿಮ್ಮ ಬೇರೆ ಬೇರೆ ಈಗ SMS ಮುಖಾಂತರ ಬರ್ಬೋದು, ನಿಮ್ಗೆ ಯಾವುದೋ ಒಂದು KYC ಇದರ ಥರ ಬರ್ಬೋದು, ಅಥವಾ ಈ ಒಂದು ಲಿಂಕ್ ಕ್ಲಿಕ್ ಮಾಡಿ ನಿಮ್ಮದೆಲ್ಲ ಅಪ್ಡೇಟ್ ಮಾಡಬೇಕು ಅಂತ ಹೇಳಿ ಬರ್ಬೋದು, OTP ಕೇಳ್ಬೋದು, ಅಥವಾ ಇದು ಯಾವುದೂ ಇಲ್ಲದೇ ನಿಮ್ಮ ಆಧಾರ್ ಎನೇಬಲ್ಡ್ ಒಂದು ಏನು ಪೇಮೆಂಟ್ ಇದೆ.
ಹ್ಮ್
ಇದು ಮೊಬೈಲು ನೆಟ್ವರ್ಕ್ ಇಲ್ಲದೆ ಇರೋ ಕಡೆ ಅವರ ಆಧಾರ್ ಬಯೋಮೆಟ್ರಿಕ್, ಎಲ್ಲೋ ಅಲ್ಲಿ ಒಂದು ಸಿಮ್ ಕಾರ್ಡ್ ತೊಗೊಳ್ಬೇಕಾದ್ರೆ ನೀವು ಬಯೋಮೆಟ್ರಿಕ್ ಕೊಟ್ಟಿರ್ತೀರಾ ಅಥವಾ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಕೊಟ್ಟಿರ್ತೀರಾ, ಆ ಡೇಟಾ ಕಳವಾಯಿತು ಅಂತಂದರೆ ಅದನ್ನು ಬಳಸ್ಕೊಂಡು ನಿಮ್ಮ ಅಕೌಂಟಿಂದ ದಿನಕ್ಕೆ 10,000 ರೂಪಾಯಿವರೆಗೂ ಡ್ರಾ ಮಾಡ್ಬೋದು. ನಿಮ್ಗೆ ಗೊತ್ತೇ ಆಗಲ್ಲ, ಯಾಕಂದರೆ OTPನೂ ಬರಲ್ಲ ಆವಾಗ.
ಹ್ಮ್ ಹ್ಮ್ ಹ್ಮ್
So Aadhaar enabled payment scam ಇದೆ.
ಓಕೆ.
ಸೊ ಅದು ಒಂಥರ ಆಗುತ್ತೆ. ಸೊ ನಮ್ಮ ಪ್ಯಾನ್ ದಾಖಲೆ ಇರ್ಬೋದು ಅಥವಾ ಆಧಾರ್ ನಂಬರ್ ಇರ್ಬೋದು, ನಾವೆಲ್ಲ ಕಡೆ ಹಂಚಿಬಿಟ್ಟಿದ್ದೀವಿ. ಅದಕ್ಕೂ ಹೆಚ್ಚಾಗಿ ಭಾರತದ ಎಲ್ಲ ಈ ಡೇಟಾಗಳೆಲ್ಲ ಆಲ್ರೆಡಿ ಹ್ಯಾಕರ್ಗಳು ಪ್ರಪಂಚದಾದ್ಯಂತ ತಗೊಂಡ್ಬಿಟ್ಟಿದ್ದಾರೆ. ಅದೊಂಥರ ಈಗ
ಸೊ ಅದು ಸತ್ಯನಾ ಸರ್, ಆಧಾರ್ ಅಂಡ್ ಪ್ಯಾನ್ ಸೋರಿಕೆ ಆಗಿರೋದು?
ಅದೆಲ್ಲ ತುಂಬ ಹಳೇದು, ಅದೆಲ್ಲ ಆಗೋಗಿರೋದು.
ಹ್ಮ್ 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 ಹ್ಮ್
ಸೊ ಇನ್ಮೇಲಾದ್ರು ಸ್ವಲ್ಪ ಅದಾದಮೇಲೆ ಈಗ ಒಂಥರ ಎಚ್ಚರ ಆಗ್ಬಿಟ್ಟು ನೀವು ಆಧಾರ್ ಕಾರ್ಡ್ ತೊಗೊಳಂಗಿಲ್ಲ, ಅಥವಾ ನೀವು ಆಧಾರ್ ಮಾಸ್ಕ್ಡ್ ಆಧಾರ್ ಅಂತ ತೊಗೋಬೋದು.
ಓಕೆ.
ನೀವು ಆಧಾರ್ ಆ್ಯಪಲ್ಲೇ ಕೂಡ ನೀವು ನಿಮ್ಮ ಬಯೋಮೆಟ್ರಿಕ್ನ ಲಾಕ್ ಮಾಡ್ಬೋದು.
ಹ್ಮ್ ಹ್ಮ್
ಸೊ ಇಂಥದ್ದೆಲ್ಲ ಫೀಚರ್ಸ್ಗಳನ್ನ ಕೊಟ್ಟಿದ್ದಾರೆ. ಬಟ್ ಅದು ಎಲ್ರಿಗೂ ಅದು ತಲುಪ್ತಾ ಇದೆಯಾ ಅನ್ನೋದು ಎಷ್ಟು ಜನಕ್ಕೆ ತಲುಪಿದೆ ಅದು ಗೊತ್ತಿಲ್ಲ.
ಕ್ವೆಶ್ಚನ್.
ಸೊ ಹಾಗೆ ಈಗ ಹೇಳಿದ್ನಲ್ಲ, ಒಂದು ನಮಗೆ ಸಡನ್ನಾಗಿ ಒಂದು ರಿಕ್ವೈರ್ಮೆಂಟು ಅಥವಾ ಒಂದು ಗಾಬರಿ ಆಗುತ್ತೆ, ಯಾರಿಗೋ ಅರ್ಜೆಂಟಾಗಿ ದುಡ್ಡು ಬೇಕು ಅಂತ ನಿಮ್ಮ ಸ್ನೇಹಿತರು, ನಿಮ್ಮ ರಿಲೇಟಿವ್ಸು ಮನೆಯಿಂದನೋ ಬರುತ್ತೆ ಫೋನು, ನೀವೆಲ್ಲ ಹೊರಗಡೆ ಇರ್ತೀರ. ಸೊ ನೀವು ಅದನ್ನು ಜಾಸ್ತಿ ವೆರಿಫೈ ಮಾಡೋಕ್ಕೆ ಹೋಗಲ್ಲ, ತಕ್ಷಣ ಟ್ರಾನ್ಸ್ಫರ್ ಮಾಡ್ತೀರ. ಆಮೇಲೆ ನೋಡಿದಾಗ ಅದು ನಿಮ್ದು ಅದು ಅಲ್ವೇ ಅಲ್ಲ, ಜೆನ್ಯೂನ್ ಆಗಿರೋದೇ ಇಲ್ಲ.
ಹ್ಮ್
ಸೊ ಈ ಥರದ ಎಷ್ಟೋ ಹಗರಣಗಳು ನಡೀತಾ ಇದೆ.
ಓಕೆ.
ಸೊ ಅಂದರೆ ಈಗ ನಮ್ಮ ಸಾಮಾನ್ಯ ಜನರ ಮೇಲೆ ಆಗುವಂಥ ಈ ಥರದ್ದು ಇದೆಯಲ್ಲ, ಇದು ಒಂಥರ ಬಲೆ ಹಾಕಿ ಮೀನು ಹಿಡ್ದಂಗೆ. ಅವರಿಗೆ ಅಮೌಂಟ್ ಸಣ್ಣದಾಗಿದ್ರೂ ಕೂಡ ಪರವಾಗಿಲ್ಲ, ಜಾಸ್ತಿ ಜನನ ಹಿಡಿತಾರೆ.
ಹ್ಮ್
1,000, 2,000, 3,000, 5,000 ಈ ರೀತಿಯಾಗಿ ನಡೀತದೆ ಸ್ಕ್ಯಾಮ್.
ಓಕೆ ಓಕೆ ಸರ್, ಈಗ ಈ ಆಂಡ್ರಾಯ್ಡ್ ಫೋನ್ ಇದೆಯಲ್ಲ, ಇದು ಎಲ್ಲರ ಹತ್ರನೂ ಇದೆ. ನೀವು ಇಂಥವ್ರ ಹತ್ರ ಇಲ್ಲ ಅಂತ ಹೇಳಕ್ಕೆ ಆಗಲ್ಲ. ಬೇಸಿಕ್ ಸೆಟ್ ಪ್ರಾಬಬ್ಲಿ ನಾನ್ ನೋಡ್ದಂಗೆ ಯಾರು ಯೂಸೇ ಮಾಡ್ತಾ ಇಲ್ಲ. ಈಗ ಎಂಥ ಹಳ್ಳಿ ಪ್ರದೇಶಕ್ಕೆ ಹೋಗಿ ಎಂಥ ಅವ್ರು ಯಾವ ಕ್ಲಾಸಿನ ಜನ ಆಗಿರ್ಬೋದು, ಅವ್ರು ಏನ್ ಕೆಲಸ ಮಾಡ್ತಿರ್ಬೋದು, ಆಂಡ್ರಾಯ್ಡ್ ಫೋನ್ ಇದ್ದೇ ಇರತ್ತೆ. ಆಂಡ್ರಾಯ್ಡ್ ಫೋನ್ ಇದ್ರೆ ಏನೇನೆಲ್ಲ cyber crimes ಆಗೋ ಸಾಧ್ಯತೆಗಳಿದೆ? What are all the possibilities?
ಇದು ಆ್ಯಂಡ್ರಾಯ್ಡು ಅಥವಾ ನಾವು ಸ್ಮಾರ್ಟ್ ಫೋನ್ ಅಂತ ಹೇಳೋಣ, Any smart phone.
Smart phone, smart phone.
ಈಗ ಫೋನ್ ಸ್ಮಾರ್ಟ್ ಆಗ್ತಾ ಇದೆ, ಆದರೆ ಜನಗಳು ಸ್ಮಾರ್ಟ್ ಆಗ್ತಾ ಇಲ್ಲ. ಹಾಗಾಗಿ ಈ ಕ್ರೈಮ್ ಮಾಡೋರು ಅವರು ಅಲ್ಟ್ರಾ ಸ್ಮಾರ್ಟ್ ಆಗ್ತಾ ಇದ್ದಾರೆ. ಸೊ ಅವರು ಇದರಲ್ಲಿ ನಿಮಗೆ ಒಂದು ಮುಖ್ಯವಾಗಿ ಹೇಳಬೇಕು ಅಂತಂದರೆ, ಯಾವುದೇ ಒಂದು ಆ್ಯಂಡ್ರಾಯ್ಡ್ ಇರ್ಬೋದು, ಏನೇ ಸ್ಮಾರ್ಟ್ಫೋನ್ ಇದ್ದರೂ ಕೂಡ ಅದರಲ್ಲಿ ಮುಖ್ಯವಾದ ಒಂದು ತಂತ್ರಾಂಶ ಇರುತ್ತೆ, ಆಪ್ರೇಟಿಂಗ್ ಸಿಸ್ಟಮ್.
ಹ್ಮ್
ಅದನ್ನು ನೀವು ಯಾವಾಗಲೂ ಅದನ್ನು ಅಪ್ಡೇಟ್ ಮಾಡ್ತಾ ಇರಬೇಕು.
ಓಕೆ
ಅದು ಅದಾಗದೇ ಒಂದು ಆಗುತ್ತೆ. ಮತ್ತು ಅದನ್ನು ಅಪ್ಡೇಟ್ ಮಾಡ್ತಾ ಇದ್ದರೆ ನೀವು ಆದಷ್ಟು ಸೈಬರ್ ಕ್ರೈಮ್ಗಳಿಂದ ಬಚಾವಾಗ್ಬೋದು.
ಓಕೆ
ಮತ್ತು ಡ್ಯುಯಲ್ ಫ್ಯಾಕ್ಟರ್ ಅಥೆಂಟಿಕೇಷನ್ ಅಂತ ಅದನ್ನು ಆದಷ್ಟು ಇಟ್ಕೊಳ್ಳೋದು ಒಳ್ಳೆಯದು ಎಲ್ಲ ನಿಮ್ಮ ಮೇಜರ್ ಅಕೌಂಟ್ಗಳಿಗೆ. ಹಾಗಾಗಿ ನಿಮ್ಮ ಮಾಹಿತಿ ಸೋರಿಕೆ ಆಗೋದನ್ನು ತಡೆಗಟ್ಬೋದು ಮತ್ತು ನಿಮ್ಮ ಫೋನನ್ನು ಬೇರೆಯವರು ಉಪಯೋಗಿಸೋದನ್ನು ತಡಿಬೋದು. ಅದು ಬಿಟ್ಟರೆ ಈ cyber crime ಆಗೋದು ನಿಮ್ಮ ಹತ್ರ ಇರುವಂಥ ಸಿಸ್ಟಮ್ಸ್ ಅಥವಾ ನಿಮ್ಮ ಫೋನ್ ಆಗಲಿ ಅಥವಾ ಈ ಇದು ಏನು ನಿಮ್ಮ ಲ್ಯಾಪ್ಟಾಪ್ ಸಿಸ್ಟಮ್ ಆಗಲಿ ಅದರಿಂದ ಅಲ್ಲ. ಈ cyber crime ಆಗೋದೆಲ್ಲ ನಮ್ಮಿಂದನೇ,
ಹ್ಮ್
ಅಂದರೆ ನಮ್ಮ ಮೇಲೆ ಡಿಪೆಂಡ್ ಅಂತ ನಾನು ಹೇಳೋದು. ಯಾಕೆಂದರೆ ಅವರು ಯಾವುದೇ ಥರದ ಕಾರ್ಯತಂತ್ರ ಏನೇ ಬಳಸಲಿ, ಅವರು ಎಂಡ್ ಆಫ್ the day ಅಲ್ಲಿ ಬಳಕೆ ಆಗೋದು ಅಥವಾ ಒಂದು ಎಫೆಕ್ಟ್ ಆಗೋದೇನಪ್ಪ ಅಂತಂದರೆ, ಆ ಒಂದು ವ್ಯಕ್ತಿ ಯಾರ ಮೇಲೆ ಇದು ಪ್ರಯೋಗ ಆಗ್ತಾ ಇರುತ್ತೋ ಅವರು ಅದನ್ನು ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅಂತ. ಒಂದು ಗಾಬರಿಯಿಂದ ಅಥವಾ ಭಯದಿಂದ ಹ್ಯಾಂಡಲ್ ಮಾಡ್ತಾ ಇದ್ದಾರಾ, ಅಥವಾ ಆಸೆಯೇ ದುಃಖಕ್ಕೆ ಮೂಲ, ಅಥವಾ ಈಗ ದುರಾಸೆ, ಅತಿ ಆಸೆ ಗತಿಗೇಡು ಅಂತ ಇದೆಯಲ್ಲ, ಅದು ಆ ಅತಿ ಆಸೆ ಗತಿಗೇಡು ಅನ್ನೋ ಒಂದು ನಮ್ಮದೇನು ಗಾದೆ ಮಾತಿದೆ, ಅದು ಈ ಸೈಬರ್ ಅಲ್ಲಿ ವಂಚನೆಗೊಳಗಾದವರಿಗೆ ಇದು ಹೇಳಿ ಮಾಡಿಸಿದಂಥ ಒಂದು ವಾಕ್ಯ.
ಸರ್, ಅದ್ರ ಬಗ್ಗೆ ಯಾವ್ದಾದ್ರು ಒಂದು ಎಕ್ಸಾಂಪಲ್ ಕೊಡ್ಬೋದಾ?
ಎಕ್ಸಾಂಪಲ್ ನಂದೇ ಹೇಳ್ತೀನಿ.
ಹ್ಮ್
ನಾನು ಹೀಗೆ ಒಂದು ಸತಿ ಫಸ್ಟ್ ನನಗೆ ಆಗಿದ್ದು, ತರಕಾರಿ ತೊಗೊಳಕ್ಕೆ ಹೋಗಿದ್ವಿ.
ಹ್ಮ್
ವೈಫ್ ತರಕಾರಿ ತೊಗೋತಾ ಇರ್ತಾರೆ, ನಾವು ಹಿಂದೆ ಬ್ಯಾಗ್ ಹಿಡ್ಕೊಂಡು ಹೋಗ್ತಾ ಇರ್ತೀವಿ ನಾರ್ಮಲ್. ನಮ್ಮ ಫೋನ್ ಬರೋದೇ ಕಾಯ್ತಾಯಿತ್ತು, ಯಾವುದೋ ಒಂದು ಫೋನ್ ಬಂತು. ಹಾಗೆ ನಿಮ್ಮದೊಂದು ಈ ಪರ್ಟಿಕ್ಯುಲರ್ ಬ್ಯಾಂಕ್ ಕಾರ್ಡ್ ಯೂಸ್ ಮಾಡ್ತಿದ್ದೀರಲ್ವಾ, ಅದರಲ್ಲಿ ನಿಮ್ದು ಇಷ್ಟು ಪಾಯಿಂಟ್ ಇದೆ, ನೀವು ರಿಡೀಮೇ ಮಾಡಿಲ್ಲ ಅಂತೆಲ್ಲ ಶುರು ಮಾಡಿದ್ರು.
ಹ್ಮ್ ಹ್ಮ್
ಹೌದಾ ಸರಿ, ಅದನ್ನ ಔಟ್ಸ್ಟ್ಯಾಂಡಿಂಗ್ ಅಡ್ಜಸ್ಟ್ ಮಾಡಿಬಿಡಿ. ಇಲ್ಲ ಅದು ಆ ಥರ ಮಾಡೋಕ್ಕಾಗಲ್ಲ, ನಾವು ಯಾವುದೋ 3 ಪ್ರಾಡಕ್ಟ್ ಏನೋ ಇದೆ ಯಾವುದೋ ಕಂಪ್ನಿದು, ಅದು ಲಿಂಕ್ ಕಳಿಸ್ತೀವಿ, ಇಲ್ಲ ಅಂತಂದರೆ ನೀವು ಅದನ್ನು ಇದಕ್ಕೆ ಏನು ಬೇರೆ ನೆಕ್ಸ್ಟ್ ಪರ್ಚೇಸಸ್ಸಲ್ಲಿ ಇದು ಮಾಡೋಣ ಅಂತ. ಇಲ್ಲ ನೀವು ಯಾರು, ನಿಮ್ಮ ಅಥೆಂಟಿಕೇಷನ್ ಏನು ಇಂಥದ್ದೆಲ್ಲ ನಾನು ಸ್ವಲ್ಪ ಬುದ್ಧಿವಂತಿಕೆ ಜಾಸ್ತಿಯಾಗೆಲ್ಲ ಕೇಳ್ತಾ ಇದ್ದೆ. ಹಾಗೆ ಅವರು ಅವರ ಬ್ಯಾಂಕ್ ID ಅದನ್ನೆಲ್ಲ ಹೇಳಿದ್ರು. ನನಗಲ್ಲಿ ವೆರಿಫೈ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಆಮೇಲೆ ಅವರ ಮ್ಯಾನೇಜರು ಮಾತಾಡಿದ್ರು, ಇವರು ಇಷ್ಟೆಲ್ಲ ಕ್ವಶನ್ ಕೇಳ್ತಾರೆ ಅಂದಾಗ ಅವ್ರು ಹೇಳಿದರು, ಇಲ್ಲ ನೀವು ಎಕ್ಸಿಸ್ಟಿಂಗ್ ಕಸ್ಟಮರು, ನಿಮಗೆ ನಿಮ್ಮ ಔಟ್ಸ್ಟ್ಯಾಂಡಿಂಗಲ್ಲಿ ಕಮ್ಮಿ ಆಗಿಬಿಡುತ್ತೆ, 19,900 ಚಿಲ್ಲರೆ, it's not a small amount.
ಹ್ಮ್ Hmm
So ನಾನು ಹೇಳಿದೆ ಆಯಿತು ಹಾಗಾದರೆ ಅಂತೇಳಿ. ನಾವು ಅದನ್ನು ಟ್ರಾನ್ಸಾಕ್ಷನ್ ಇನಿಷಿಯೇಟ್ ಮಾಡ್ತೀವಿ, ಮಾಡಿದ್ರು.
ಹ್ಮ್ ಓಕೆ
ಕಾಲಲ್ಲಿದ್ದಾಗನೇ ಕಾಲು ಹಾಗೆ ಕಂಟಿನ್ಯೂ ಆಗ್ತಾನೇ ಇದೆ. ಸೊ ಹಾಗೆ ನಿಮ್ಗೊಂದು OTP ಬಂತು ಹೇಳಿ. ನಾನು ಬ್ಯಾಂಕ್ನವರೇ ತಾನೇ, ಅವರು ಏನೋ ಮಾಡ್ತಿದ್ದಾರೆ, ನಂದು ಅಕೌಂಟಿಂದು ಇದನ್ನು ಹೇಳಿದ್ರಲ್ಲ, ನಂದು ಏನು ನೇಮು ಅದು ಎಲ್ಲ ಹೇಳಿದ್ದಾರೆ. ಸೊ ಹಾಕಿದ ಕೂಡಲೇ ನಂಗೆ ಟನ್ ಅಂತ ಮೆಸೇಜ್ ಬಂತು, ನಿಮ್ಮ ಕ್ರೆಡಿಟ್ ಕಾರ್ಡಿಂದ ಇಷ್ಟು ಅಮೌಂಟ್ ಕಟ್ಟಾಯಿತು ಅಂತ. ನಾನು ಅವ್ರ ಫೋನಲ್ಲಿ ಕೇಳ್ತಾ ಇದ್ದೀನಿ, ಏನಿದು ಈ ಥರ ಬರ್ತಾಯಿದೆ?
ಇಲ್ಲ, ಅದು ಇದಾಗಿದೆ ಬೈ ಮಿಸ್ಟೇಕು, ಇರಿ ಇನ್ನೊಂದು ಸತಿ ಅಂತೇಳಿ ಇನ್ನೊಂದು OTP ಕಳಿಸಿದ್ರು.
ಓಕೆ.
ನಾನು ಕೊಡಲಿಲ್ಲ ಎರಡನೇ ಸತಿ OTP. ನಾನು ಸ್ವಲ್ಪ ಹುಷಾರಾದೆ, ಕಾಲ್ ಕಟ್ ಮಾಡಿದೆ. ಮತ್ತು ಪುನಃ ಬಂತು ಕಾಲು, ಎಲ್ಲಿ ನಿಮ್ಮ ಮ್ಯಾನೇಜರು ಏನು ಹೇಳ್ತಾರೆ?
ಹ್ಮ್
ನಾನು ಸೈಬರ್ ಕ್ರೈಮ್ನವರು, ಅವ್ರಿಗೆ ಮಾತಾಡ್ತೀನಿ, ನಾನು ಹೇಳ್ತೀನಿ ಹಾಗೆ ಹೀಗೆ ಅಂತ ಮಾತಾಡೋಕ್ಕೆ ಶುರು ಮಾಡಿದೆ. ನಾನು ಸ್ವಲ್ಪ ಕನ್ನಡದಲ್ಲಿ ಸಂಸ್ಕೃತನೂ ಬಳಸಿದೆ ಆವಾಗ. ಸೊ ಹಾಗಾಗಿ ಅವರು ಹಿಂದಿಲಿ ಮಾತಾಡ್ತಾ ಇದ್ದವ್ರಿಗೆ ಕನ್ನಡದ ಸಂಸ್ಕೃತ ಅರ್ಥ ಆಗಿದೆ.
ಹ್ಮ್
ಸೊ ಅವ್ರು ಸ್ವಲ್ಪ ಹೆದರ್ಕೊಂಡು ಕಟ್ ಮಾಡಿಬಿಟ್ಟಿದ್ದಾರೆ. ಮತ್ತು ನಾನು ಇಮಿಡಿಯೇಟಾಗಿ ನನ್ನ ಕಾಂಟ್ಯಾಕ್ಟಲ್ಲೆಲ್ಲ ಮಾತಾಡ್ಬಿಟ್ಟು ಚೆಕ್ ಮಾಡಿ ಈ ಸೈಬರ್ ಮತ್ತು economic crimes narcotics CEN police station ಇದೆ, ಅಲ್ಲಿ ಹೋಗಿ.
ಹ್ಮ್ ಅಂದ್ರೆ ನಾವ್ ರೆಗ್ಯುಲರ್ ಪೊಲೀಸ್ ಸ್ಟೇಷನ್ಗೆ ಹೋಗೋ ಬದಲು ಇಲ್ಲಿಗೆ ಹೋಗ್ಬೋದಾ?
ಅಲ್ಲ, ಈಗ ಬೆಂಗಳೂರಲ್ಲಿ ಎಲ್ಲ ಕಡೆ ಈಗ CEN Facility ಬಂದಿದೆ.
ಎಲ್ಲಾ ಕಡೆ ಹೋಗ್ಬೋದು. okay. ಹ್ಮ್
CEN cyber economic crimes and narcotics ಅಂತ ಅದಕ್ಕೆ ಮೀಸಲಾದಂಥ ಕೆಲವು ಫಸ್ಟ್ ಆವಾಗ 8 ಪೊಲೀಸ್ ಸ್ಟೇಷನ್ ಏನೋ ಇತ್ತು.
ಹ್ಮ್
ಸೊ ಅಲ್ಲಿ ಹೋದೆ, ಅವ್ರು ಹೇಳಿದ್ರು ಫಸ್ಟು ನಿಮ್ಮ ಕಾರ್ಡಿನ ಹೆಲ್ಪ್ಲೈನ್ ಫೋನ್ ಮಾಡಿ ನೀವು ಕಾರ್ಡ್ ಬ್ಲಾಕ್ ಮಾಡಿ. ಸೊ ಇಮಿಡಿಯೇಟಾಗಿ ಮಾಡಿದೆ, ಕಂಪ್ಲೇಂಟ್ ತೊಗೊಂಡ್ರು. ನನಗೆ SMS ಅಲ್ಲೂ ಬಂತು ಎಲ್ಲ ಕಂಪ್ಲೇಂಟು ಇದೆಲ್ಲ ಬಂತು. ಆದರೆ ಅವ್ರು ಕಂಪ್ಲೇಂಟ್ ತೊಗೊಂಡ್ಮೇಲೆ ಹೇಳಿದ್ದೇನು ಅಂದರೆ, ಈ ಥರದ್ದು ಸುಮಾರು ಆಗ್ತಾ ಇರುತ್ತೆ ಸರ್, ನೀವು ಜಾಮ್ತಾರ ಅಂತ ಒಂದು ಸೀರೀಸ್ ನೋಡಿದ್ದೀರಾ ಅಂದರು.
<laughs>
ಆಯಿತಾ, ಅದೊಂದು ಹಳ್ಳಿಗೆ ಹಳ್ಳಿನೇ ಕೂತ್ಕೊಂಡು cyber crime ಮಾಡುತ್ತೆ ಅದು, ಆಯಿತಾ. ಆ ಥರದ್ದು ಈಗ ಸುಮಾರು ಆಗ್ಬಿಟ್ಟಿದೆ ನಾರ್ತಲ್ಲಿ. ಜಾಮ್ತಾರ ಥರದ್ದೇನೆ ಬೇರೆ ಬೇರೆ ಕಡೆ ಎಕ್ಸ್ಪರ್ಟ್ಗಳು ಕ್ರಿಯೇಟ್ ಆಗಿಬಿಟ್ಟಿದ್ದಾರೆ. ಈ ಥರ ಮೊಬೈಲ್ ಮುಖಾಂತರ ಮಾತಾಡ್ಬಿಟ್ಟು ಮಾಡೋದು, OTP ಕಳಿಸಿ ಮಾಡೋದು, ಲಿಂಕ್ ಕಳಿಸಿ ಮಾಡೋದು, ಇದೆಲ್ಲ ನಡೀತಾ ಇದೆ.
ಹ್ಮ್
ಅವ್ರು ಹೇಳಿದ್ರು ನಿಮ್ಗೆ ಅದು ಬರೋದು ಡೌಟು, ಬ್ಲಾಕ್ ಆಗಿದ್ದರೆ ಬ್ಯಾಂಕ್ನವ್ರು ರಿವರ್ಟ್ ಮಾಡಿದ್ರೆ ನಿಮ್ಮ ಪುಣ್ಯ ಅಂತ. ನಾನು ಇಮಿಡಿಯೇಟಾಗಿ ಅದೆಲ್ಲ ಕರೆಸ್ಪಾಂಡೆನ್ಸ್ ಮಾಡಿ ಅದ್ರದ್ದು ಕಾಪೀಸ್ ಅವ್ರಿಗೆ ಕೊಟ್ಟು ಎಲ್ಲ ಮಾಡಿ 19,900 ರಿಟರ್ನ್ ಆಯಿತು.
ಅಂದ್ರೆ ಇಮ್ಮಿಡಿಯೇಟ್ ನಾವ್ ಆಕ್ಟ್ ಮಾಡಿದ್ರೆ ಮಾತ್ರ ಸೊಲ್ಯೂಷನ್ ಸಿಗತ್ತೆ.
ಆ್ಯಕ್ಟ್ ಮಾಡಿದ್ರೆ ಮಾತ್ರ ಏನಾದ್ರು ಸಾಧ್ಯತೆ ಇದೆ. ಪೊಲೀಸ್ನವ್ರು ನಂಬ್ಕೊಂಡ್ರೆ ಅದು ಸಿಗಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇದು ಪೊಲೀಸ್ನವ್ರನ್ನ ಬ್ಲೇಮ್ ಮಾಡ್ತಾ ಇಲ್ಲ ನಾನು, ಅವ್ರಿಗೆ ಅದಕ್ಕೆ ಬೇಕಾದಂಥ ರಿಸೋರ್ಸ್ಗಳಿಲ್ಲ.
ಓಕೆ.
ಈಗ ನಾವು ಈ ಏನು ಹೇಳ್ತಾರೆ, ಈ ಆರ್ಮ್ಡ್ ಗಲಾಟೆಗಳಾಗಿರ್ಬೋದು ಅಥವಾ ಲೂಟಿ ಇದೆಲ್ಲ ದೊಂಬಿ ಆದಾಗ ನೀವು ಅಲ್ಲಿ ಆರ್ಮ್ಡ್ ಫೋರ್ಸಸ್ ಹೋಗಿ ಅಲ್ಲಿ ಅವ್ರನ್ನ ಕಂಟ್ರೋಲಿಗೆ ತರಬೇಕಾದ್ರೆ ನಿಮ್ಮ ಹತ್ರ ಬೇಕಾದಂಥ ಒಂದು ಇದಿರಬೇಕು, ಏನು ಎಕ್ವಿಪ್ಮೆಂಟ್ಸು. ಅದೇ ರೀತಿ ಸೈಬರ್ಗೂ ಕೂಡ ಸರಿಯಾಗಿ ಟ್ರೈನಿಂಗ್ ಆದವರು, ಆ ಫೀಲ್ಡಲ್ಲಿ ಗೊತ್ತಿರೋವಂಥವ್ರು ರಿಕ್ರೂಟ್ ಆಗಬೇಕು.
ಓಕೆ.
ಆಗ ನಿಮಗೆ ಅಲ್ಲಿ ದಾಖಲಾದಂಥ ಕೇಸುಗಳು ಈಗ ಕೋರ್ಟಿಗೆ ಬರೋದು, ಪ್ರಾಸಿಕ್ಯೂಟ್ ಆಗೋದು ಎಲ್ಲನೂ ಆವಾಗ ಜಾಸ್ತಿ ಆಗುತ್ತೆ.
ಹ್ಮ್.
ಇಲ್ಲಿ ಅಲ್ಲಿವರೆಗೂ ಹೋಗೋದೇ ಇಲ್ಲ.